Hi friend, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ಇವತ್ತು ಸೂಪರಾಗಿರುವಂಥ ಕ್ಯಾಬೇಜಲ್ಲಿ ಬಸ್ಸಾರು ಮತ್ತು ಪಲ್ಯನ ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದೇ ರೀತಿ ರೆಸಿಪಿಲಿ ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇವಾಗ ನಾನು ಕ್ಯಾಬೇಜು, ಒಗ್ಗರಣೆ ಐಟಮು, ರುಬ್ಬಕ್ಕೆ ಐಟಮು, ಎಲ್ಲ ಐಟಮನ್ನು ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ಚಟಪಟ ಅಂತ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಾನು ಕ್ಯಾಬೇಜ್ ತೊಗೊಂಡಿದ್ದೀನಿ ಒಗ್ಗರಣೆಗೆ, ಕರಿಬೇವು, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಸಾಸಿವೆ, ಮೆಣಸಿನ್ಕಾಯಿ. ಅದು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದೆರಡು ಟೊಮೊಟೊ, ಒಂದು ಈರುಳ್ಳಿ, ಮನೇಲಿ ಬಳಸುವಂಥ ಸಾಂಬಾರು ಪುಡಿ, ಸ್ವಲ್ಪ ತೆಂಗಿನಕಾಯಿ ತುರಿ. ನೋಡಿ ಸ್ನೇಹಿತರೆ, ಕ್ಯಾಬೇಜ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ಮೊದಲು ಕುವಾಗ ಕುಕ್ಕರ್ ಇಟ್ಕೋಬೇಕು. ಇಷ್ಟು ಐಟಮ್ ಇಟ್ಕೊಬಿಡಿ, ಪಟ ಪಟ ಅಂತ ಮನೇಲಿ ಮಾಡಿ ನೋಡಿ. ನಾನು ಕುಕ್ಕರ್ಗೆ ಆಲ್ರೆಡಿ ನೀರು ಸೇರಿಸ್ತೀನಿ, ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಸೇರಿಸ್ತಾ ಇದ್ದೀನಿ ನೋಡಿ. ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಮೂರು ವಿಜಲ್ ಬರಬೇಕು, ಕಡಲೆಬೇಳೆ ಚೆನ್ನಾಗಿ ಬೇಯಬೇಕು. ಅದರಿಂದ ಅಷ್ಟರೊಳಗೆ ಇಷ್ಟು ಐಟಮ್ನ ಹಾಕೋ ರುಬ್ಕೋಣ. ನೋಡಿ, ಕಡಲೆಬೇಳೆ ಚೆನ್ನಾಗಿ ಬೆಂದಿದೆ, ಸಖತ್ತಾಗಿರುತ್ತೆ. ಈ ರೀತಿ ಬಸ್ಸಾರು ಮಾಡ್ಕೊಂಡು ತಿಂತಾಯಿದ್ರೆ ಮುದ್ದೆ ಜೊತೆ, ರೈಸ್ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ನೀಟಾಗಿ ವಾಶ್ ಮಾಡ್ಕೊಂಡಂಥ ಕ್ಯಾಬೇಜ್ನ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ವಿಜಲ್ ಕೂಗಿಸ್ಬಿಡಿ. ನೋಡಿ, ಒಂದು ವಿಜಲ್ ಕೂಗಿದೆ, ಚೆನ್ನಾಗಿ ಬೆಂದಿದೆ ಕ್ಯಾಬೇಜು. ಇದನ್ನ ಸೊಪ್ಪು ಸೋಸರಲ್ಲಿ ಸೋಸ್ಕೊಬಿಡಿ. ನೋಡಿ, ನೀಟಾಗಿ ಸೋಸ್ಬಿಟ್ರೆ ಇದ್ರ ರಸನ ಬಸ್ಸಾರು ಮಾಡಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ವೇಸ್ಟ್ ಮಾಡಬೇಡಿ, ಈ ರೀತಿ ಮಾಡ್ಕೊಳ್ಳಿ. ನಾನು ಎಷ್ಟು ರೆಸಿಪಿ ಉಪ್ಸಾರು ರೆಸಿಪಿ ಮಾಡ್ತೀವಿ, ಆದರೆ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡಿದೆ ಅಂತ. ಈಗ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಆಯೆಲ್ಲ ಸೇರಿಸಿದ್ದೀನಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಚಟಪಟ ಸಿಡಿತಾ ಇದೆ ಸಾಸಿವೆ, ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನೀಟಾಗಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಯಿತು. ಇವಾಗ ಒಂದು ಈರುಳ್ಳಿನ ಹಚ್ಚಿರೋದನ್ನ ಹಾಕ್ತಾ ಸೇರಿಸ್ತಾ ಇದ್ದೀನಿ. ಕಡಿಮೆ ಉರಿಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಸಾಂಬಾರು ಮತ್ತಷ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಕಡಿಮೆ ಉರಿಲೇ ನೀಟಾಗೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದ್ಸಲ ರೆಸಿಪಿನ ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ, ಮತ್ತೆ ಮತ್ತೆ ನಿಮ್ಮ ಮನೇಲಿ ಮಾಡ್ಕೋತಾ ಇರ್ತೀರ, ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಲಂಚ್ಗೆ, ನೈಟ್ ಡಿನ್ನರ್ಗೆ ಆರಾಮಾಗಿ ಈ ರೀತಿ ಬಸ್ಸಾರನ್ನ ಮನೇಲಿ ಮಾಡ್ಕೊಡ್ಬೋದು ಈಸಿಯಾಗಿ. ಜಾಸ್ತಿ ಐಟಮ್ ಬಳಸೋದೇ ಇಲ್ಲ ಇದಕ್ಕೆ. ಮೂರೇ ಐಟಮ್ ರುಬ್ಕೊಂಡ್ರೆ ಆರಾಮಾಗಿ ಸಾಂಬಾರು ಮಾಡ್ಬೋದು. ಬೇಕಾದ್ರೆ ಉಪ್ಸಾರು ರೆಸಿಪಿ ನೆಕ್ಸ್ಟ್ ರೆಸಿಪಿಲಿ ಮಾಡ್ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಉಪ್ಸಾರು. ಅವ್ರವ್ರು ಉಪ್ಸಾರು ಇಷ್ಟಪಡಲ್ಲ ಅಂದರೆ ಈ ರೀತಿ ಬಸ್ಸಾರ ಮನೇಲಿ ಮಾಡ್ಕೊಳ್ಳಿ. ನಾನು ನೀಟಾಗಿ ರುಬ್ಕೊಂಡಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ ನೋಡಿ. ಬೇಯಿಸ್ಕೊಂಡಂಥ ನೀರನ್ನು ಸೇರಿಸ್ತಾ ಇದ್ದೀನಿ ನೋಡಿ. ರಸನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ ಬೆಂದಿರೋದನ್ನ. ಸ್ವಲ್ಪ ಸಾಲ್ಟನ್ನ ಸೇರಿಸ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಗಟ್ಟಿ ಬೇಕು, ಎಷ್ಟು ನೀರು ನಂಗೆ ಬೇಕು ಆ ರೀತಿ ಇಟ್ಕೊಳ್ಳಿ.
ಒಂದು ವಿಷಲ್ ಕೂಗಿಸಿ ಸಾಕು, ಸಾಂಬಾರು ಚೆನ್ನಾಗಿ ಬೆಂದಿರುತ್ತೆ. ಇವಾಗ ನಾನು ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಪಲ್ಯ ಒಗ್ಗರಣೆ ಮಾಡೋಕ್ಕೆ ನಾನು ಜಾಸ್ತಿ ಆಯಿಲ್ ಬಳಸಲ್ಲ, ಸ್ವಲ್ಪನೇ ಆಯಿಲ್ ಬಳಸೋದು. ನೋಡಿ, ಸ್ವಲ್ಪ ಆಯಿಲ್ನ ಸೇರಿಸಿದ್ದೀನಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಬಿಸಿ ಆದಮೇಲೆ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಫ್ರೈ ಮಾಡಬೇಕು ಚೆನ್ನಾಗಿ. ಈರುಳ್ಳಿ ಹಾಕಿ ಕಡಿಮೆ ಉರಿಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಣ್ಣಗೆ ಹಚ್ಕೋಬೇಕು ಈರುಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ ಅದರಿಂದ. ನೋಡಿ ಯಾವ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಬೇಯಿಸಿಟ್ಕೊಂಡ ಕ್ಯಾಬೇಜ್ ಮತ್ತು ಕಡಲೆಬೇಳೆನ ಸೇರಿಸ್ತಾಯಿದ್ದೀನಿ. ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಕೊಬ್ಬರಿನ ಸೇರಿಸ್ತಾಯಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ ಅದರಿಂದ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸಖತ್ತಾಗಿರುತ್ತೆ. ತುಂಬಾ ಸುಲಭವಾಗಿ ಮನೇಲಿ ಮಾಡ್ಕೋಬೋದು ಸ್ನೇಹಿತರೆ. ಮನೆಗೆ ಯಾರು ಗೆಸ್ಟ್ ಬಂದರೆ, ಯಾರ್ಯಾರು ಬಂದರೆ ದಿಢೀರಂತ ಪಲ್ಯ ಜೊತೆ ಬಸ್ಸಾರು ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರಾಗಿ ಕಾಣಿಸ್ತಾ ಇದೆ. ನಮ್ಮ ಮನೇಲಿರುವಂಥ ಐಟಮ್ನ ಬಳಸಿ ನಾನು ಆರಾಮಾಗಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು. ರೈಸ್ ಜೊತೆ ತಿಂತಾಯಿದ್ರೆ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಂಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ನಾನು ರೈಸ್ ಜೊತೆ ಸರ್ವ್ ಮಾಡಿದ್ದೀನಿ ಊಟ ಮಾಡೋಕ್ಕೆ. ನೋಡಿ, ಪಲ್ಯ, ಸಾಂಬಾರು, ರೈಸ್ ಎಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಮುದ್ದೆ ಎಲ್ಲದರಲ್ಲೂ ತಿನ್ಬೋದು. ತುಂಬಾ ಬಾಯಲ್ಲಿ ನೀರು ಬರಿಸುವಂಥ ಬಸ್ಸಾರು ರೆಸಿಪಿ ಸ್ನೇಹಿತರೆ, ಕ್ಯಾಬೇಜ್ ಬಸ್ಸಾರು ರೆಸಿಪಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಆರಾಮಾಗಿ ಮಾಡ್ಬೋದು. ತುಂಬಾ ಸಮಯ ಬೇಗನೆ ಉಳಿಯುತ್ತೆ. ಗೆಸ್ಟು ಆರಾಮಾಗಿ ಬರೋವರೆಗೂ ಮಾಡಿಕೊಡ್ಬೋದು ಸ್ನೇಹಿತರೆ. ಸಖತ್ ಟೇಸ್ಟಿಯಾಗಿರುತ್ತೆ. ಇದೇ ರೆಸಿಪಿ ನಿಮ್ಮ ಮನೇಲಿ ಮಾಡಿ ಟ್ರೈ ಮಾಡಿ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ಸ್ ಮಾಡೋದು ಮರೆಯೋದು ಬಿಡಿ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ thank you for watching. Bye bye, ನಮಸ್ಕಾರ.